ನಿನ್ನೆ B.R.
B.R. Patil
Patil ರಾಜೀನಾಮೆ ಕೊಟ್ಟಿದ್ದಾರೆ ಸರ್, ತಮ್ಮ ಸಿಎಂ ಆರ್ಥಿಕ ಸಲಹೆಗಾರ ಸ್ಥಾನ.
ಸಲಹೆ ಇದಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ.
ಯಾತಕ್ಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅವರು ಕೊಟ್ಟಿದ್ದಾರೆ ಅಂತ ಗೊತ್ತು. ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ ಅನ್ನೋದು ಅವರು ಏನು ಹೇಳಿಲ್ಲ, ನಮಗೆ ಗೊತ್ತಿಲ್ಲ. ಅದು ಮುಖ್ಯಮಂತ್ರಿಗಳು ಮತ್ತು ಅವರ ಮಧ್ಯದಲ್ಲಿ ಇರ್ತಕ್ಕಂಥದ್ದು. ಬಹುಶಃ ಅವರು ಮುಖ್ಯಮಂತ್ರಿಗಳಿಗೆ ತಿಳಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಯಾಕಂದ್ರೆ ಸರ್, ಹಿಂದೆ ಸಚಿವರ
ತಿಳಿಸಿದಾರಂತೆ ಸರ್. ಅಂದ್ರೆ ಮೊದಲಿಂದವರು ಅವರು ಅಸಮಾಧಾನ ವ್ಯಕ್ತಪಡಿಸ್ತಾನೆ ಬರ್ತಾ ಇದ್ದಾರೆ, ಅನುದಾನ ಬರ್ತಿಲ್ಲ ಅಂತ ಬಹಿರಂಗವಾಗಿ ಮಾತಾಡಿದ್ದಾರೆ ಅವರು.
ಅನುದಾನ, ಸಚಿವರ ಕಾರ್ಯವೈಖರಿ ಬಗ್ಗೆನೂ ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ.
ಗೊತ್ತಿಲ್ಲ ನನಗೆ. ಈಗ ನನಗೆ ವೈಯಕ್ತಿಕವಾಗಿ ನಮ್ಮ ಸಂಬಂಧ ಏನಾದರೂ ನನಗೆ ಸಂಬಂಧ ಇದ್ದರೆ ಹೇಳ್ಬೋದು. ಅದು ಜನರಲ್ ಆಗಿರೋ ಹೇಳಿಕೆ, ಅದು ಅವರ ಅವರ ವಿವೇಚನೆಗೆ ಬಿಟ್ಟಿರೋದು. Thank you.
ನಿನ್ನೆ B.R.
B.R. Patil
Patil ರಾಜೀನಾಮೆ ಕೊಟ್ಟಿದ್ದಾರೆ ಸರ್, ತಮ್ಮ ಸಿಎಂ ಆರ್ಥಿಕ ಸಲಹೆಗಾರ ಸ್ಥಾನ.
ಸಲಹೆ ಇದಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ.
ಯಾತಕ್ಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅವರು ಕೊಟ್ಟಿದ್ದಾರೆ ಅಂತ ಗೊತ್ತು. ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ ಅನ್ನೋದು ಅವರು ಏನು ಹೇಳಿಲ್ಲ, ನಮಗೆ ಗೊತ್ತಿಲ್ಲ. ಅದು ಮುಖ್ಯಮಂತ್ರಿಗಳು ಮತ್ತು ಅವರ ಮಧ್ಯದಲ್ಲಿ ಇರ್ತಕ್ಕಂಥದ್ದು. ಬಹುಶಃ ಅವರು ಮುಖ್ಯಮಂತ್ರಿಗಳಿಗೆ ತಿಳಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಯಾಕಂದ್ರೆ ಸರ್, ಹಿಂದೆ ಸಚಿವರ
ತಿಳಿಸಿದಾರಂತೆ ಸರ್. ಅಂದ್ರೆ ಮೊದಲಿಂದವರು ಅವರು ಅಸಮಾಧಾನ ವ್ಯಕ್ತಪಡಿಸ್ತಾನೆ ಬರ್ತಾ ಇದ್ದಾರೆ, ಅನುದಾನ ಬರ್ತಿಲ್ಲ ಅಂತ ಬಹಿರಂಗವಾಗಿ ಮಾತಾಡಿದ್ದಾರೆ ಅವರು.
ಅನುದಾನ, ಸಚಿವರ ಕಾರ್ಯವೈಖರಿ ಬಗ್ಗೆನೂ ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ.
ಗೊತ್ತಿಲ್ಲ ನನಗೆ. ಈಗ ನನಗೆ ವೈಯಕ್ತಿಕವಾಗಿ ನಮ್ಮ ಸಂಬಂಧ ಏನಾದರೂ ನನಗೆ ಸಂಬಂಧ ಇದ್ದರೆ ಹೇಳ್ಬೋದು. ಅದು ಜನರಲ್ ಆಗಿರೋ ಹೇಳಿಕೆ, ಅದು ಅವರ ಅವರ ವಿವೇಚನೆಗೆ ಬಿಟ್ಟಿರೋದು. Thank you.